ನಮ್ಮ ವೃತ್ತಿ ಜೊತೆಗೆ ಒಂದು ಪ್ರವೃತ್ತಿನೂ ಇರುತ್ತೆ ಅಂತ ತಮಗೆಲ್ಲ ಗೊತ್ತಿದೆ. ಈಗ ನನಗೆ ವೃತ್ತಿ ಜೊತೆಗೆ ಪ್ರವೃತ್ತಿ ಏನಪ್ಪ ಅಂದರೆ ನಾಟಕ. ನಾಟಕನ ಮೊದಲಿಂದಲೂ ಚಿಕ್ಕ ಹುಡುಗನಿಂದಲೂ ನಾನು ನಾಟಕ, ರವೀಂದ್ರ ಕಲಾಕ್ಷೇತ್ರ, ಹಿರಣ್ಯ ಮಿತ್ರ ಮಂಡಳಿ ಈ ರೀತಿ ನನ್ನ ಹವ್ಯಾಸ ಬೆಳೆಸ್ಕೊಂಡ್ಬಿಟ್ಟಿದ್ದೆ. ಮನುಷ್ಯನಿಗೆ ವೃತ್ತಿ ಜೊತೆ ಪ್ರವೃತ್ತಿ ಇದ್ದರೆ ಅದೊಂದು ಅವನ ಜೀವನ ಸುಗಮವಾಗಿ ನಡೆಯುತ್ತೆ ಅನ್ನೋದು ನನ್ನ ನಂಬಿಕೆ. ಅದೇ ರೀತಿ ಜಲಮಂಡಳಿಯಲ್ಲಿ ಆಗ ಅಷ್ಟೇನೂ ಪ್ರವರ್ಧಮಾನದಲ್ಲಿ ಇರಲಿಲ್ಲ ನಾಟಕ ರಂಗ. ಸರಿ, ಕಲಾವಿದರು ತುಂಬ ಜನ ಇದ್ದರು. ಕೆಲವು ಸಂಸ್ಥೆಗಳು ಇದ್ದವು, ಕೆಲವು ಕಲಾ ಸಂಸ್ಥೆಗಳು, ಬಟ್ ಅಷ್ಟೇನೂ ಇದಾಗಿರಲಿಲ್ಲ. ಸುಮ್ಮನೆ ಒಂದಷ್ಟು ಹೆಸ್ರಿಗೆ ಇಟ್ಕೊಂಡಿದ್ರು, ಯಾರು ಅಂತ ಚಟುವಟಿಕೆ ಇರಲಿಲ್ಲ. ನಾನು ನೋಡಿದೆ ಇದು ಸರಿ, ಒಂದು 3-4 ಸಂಘ ಸಂಸ್ಥೆಗಳಿದ್ದಾವೆ, ಹೆಸ್ರಿಗೆ ಮಾತ್ರ ಇತ್ತು, ಬಟ್ ಆ್ಯಕ್ಟಿವ್ ಆಗಿರಲಿಲ್ಲ. ಸೊ ನಾನು ಏನು ಮಾಡಿದೆ, ಯೋಚನೆ ಮಾಡಿದೆ. ನಾನು ಎಲ್ಲ ಕಲಾವಿದರು ತುಂಬ ಜನ ಇದ್ದರು, ನೂರಾರು ಜನ ಕಲಾವಿದರಿದ್ದರು, ಹಾಡುಗಾರರಿದ್ದರು, ನಾಟಕ ಮಾಡೋರಿದ್ದರು, ನಟರಿದ್ದರು, ಎಲ್ಲ ರೀತಿಯ ವಾದ್ಯ ನುಡಿಸೋರಿದ್ದರು, ಎಲ್ಲ ಥರದ್ದರಿದ್ದರು. ಸರಿ, ನಾನು ಏನು ಮಾಡಿದೆ, ಇವರಿಗೆಲ್ಲ ಸೇರಿ ಒಂದು ಏನಾರು ಒಂದು ಕಲಾ ಚಟುವಟಿಕೆ ಆರಂಭ ಮಾಡಬೇಕಲ್ಲ ಅಂದ್ಬಿಟ್ಟು ಒಂದು ಶಿಂಷಾ ಕಲಾ ಸಂಘ ಅಂತ ಮಾಡಿದೆ. ಅದರಲ್ಲಿ ಶಿಂಷಾ ಕಲಾ ಸಂಘದಲ್ಲಿ ಸುಮಾರು ನೂರಾರು ಜನ ಕಲಾವಿದರು ಎಲ್ಲ ಭಾಗಿಯಾದರು. ನಾಟಕಗಳು, ಪೌರಾಣಿಕ ನಾಟಕ, ಸಾಮಾಜಿಕ ನಾಟಕ, ಎಲ್ಲ ಥರದ್ದು ಪ್ರಾಕ್ಟೀಸ್ ಮಾಡಿದೆ. ಎಲ್ಲರನ್ನೂ ಸೇರಿಸ್ಕೊಂಡು ಎಲ್ಲರಿಗೂ ಒಂಥರ ಖುಷಿಯಾಗಿತ್ತು. ಶಿಂಷಾ ಕಲಾ ಸಂಘದಿಂದ ನಾವು ಆಗಿನ ಕಾಲದಲ್ಲಿ ರಾಮಲಿಂಗ ರೆಡ್ಡಿಯವರಿದ್ದರು, ಮಿನಿಸ್ಟ್ರ್ ಆಗಿದ್ದರು. ಅವ್ರನ್ನೇ ಕರ್ಕೊಂಬಂದು ಶಿಂಷಾ ಕಲಾ ಸಂಘ ಉದ್ಘಾಟನೆಯೂ ಆಯಿತು. ನಮಗೆ ಆ ಕಲಾ ಸಂಘಕ್ಕೆ ಒಳ್ಳೆಯ ಪ್ರೇರೇಪಣೆ ಥರ ಒಳ್ಳೊಳ್ಳೆ ಅಧಿಕಾರಿಗಳು ಸಿಕ್ಕಿದ್ರು ನಮಗೆ. ವಿದ್ಯಾಶಂಕರು, ಲತಾ ಕೃಷ್ಣರಾವು, NC ಮುನಿಯಪ್ಪನವರು, ಇವರೆಲ್ಲ ನಮಗೆ ಜೊತೆಗೆ ಚೆನ್ನಾಗಿದ್ದರು, ಸಪೋರ್ಟ್ ಮಾಡಿದ್ರು ತುಂಬ ಮಾಡಿ ನೀವು ಪ್ರೋತ್ಸಾಹ ಕೊಟ್ಟರು, ಎಲ್ಲ ರೀತಿಯ ಪ್ರೋತ್ಸಾಹ ಕೊಡೋರು. ನಾನು ಆ ರೀತಿ ಎಲ್ಲರನ್ನೂ ಸೇರಿಸ್ಕೊಂಡು ಕೃಷ್ಣ ಸಂಧಾನ, ಎಚ್ಚಮ್ಮ ನಾಯಕ, ಪ್ರಚಂಡ ರಾವಣ, ಕುರುಕ್ಷೇತ್ರ, ದಾನಶೂರ ಕರ್ಣ, ಈ ಥರ ಹಲವಾರು ನಾಟಕಗಳನ್ನ ಸುಮಾರು ನೂರಾರು ಜನ ಕಲಾವಿದರನ್ನ ಎಲ್ಲರನ್ನು ಬಳಸ್ಕೊಂಡು ನಾಟಕ ಮಾಡಿದ್ವು. ಆ ಕಲಾಕ್ಷೇತ್ರ, ರವೀಂದ್ರ ಕಲಾಕ್ಷೇತ್ರದಲ್ಲಿ ನಾಟಕ ಮಾಡೋದು, ಜನ ಒಳ್ಳೆ ಪ್ರೋತ್ಸಾಹ ಕೊಡ್ತಾಯಿದ್ರು. ಆಮೇಲೆ ಇನ್ನೊಂದೇನೆಂದರೆ, ನಮ್ಮ ನಾಟಕದಲ್ಲಿ ಕಲಾವಿದರು ಅಂದರೆ ಎಲ್ಲ ಒಂದೇ. ಈಗ ಅದರ ಅಧಿಕಾರಿಗಳಾಗ್ಬೋದು, ನೌಕರರಾಗ್ಬೋದು. ಈಗ ಉದಾಹರಣೆಗೆ ಒಂದು ನಮ್ಮಲ್ಲಿ ಒಬ್ಬರು ಕೆಂಪರಾಮಯ್ಯನವರು ಅಂತ ಇದ್ದರು. ಅವರು ಮುಖ್ಯ ಅಭಿಯಂತರ, ಚೀಫ್ ಇಂಜಿನಿಯರ್ ಆಗಿದ್ದರು. ಅವರು ಚೀಫ್ ಇಂಜಿನಿಯರ್ ಆಗಿದ್ದರೂ ಕೂಡ ನಾವು ಅವರು ಕಲಾ ಸೇವೆಗೆ ಬಂದಾಗ ಮಾತ್ರ ಕಲಾವಿದರಾಗಿರ್ತೆ ಅಷ್ಟೇ ಹೊರತು ಅಧಿಕಾರಿ ಅನ್ನಿಸ್ತಾ ಇರಲಿಲ್ಲ. ತುಂಬ ಆ್ಯಕ್ಟಿವ್ ಆಗಿ ಹೊಂದ್ಕೊಳ್ಳೋರು, ಒಳ್ಳೆಯ ಪಾತ್ರ ಮಾಡೋರು, ರಾವಣನ ಮಾಡೋರು, ದುರ್ಯೋಧನ ಮಾಡೋರು, ಎಲ್ಲ ರೀತಿಯ ಪಾತ್ರಗಳು ಮಾಡೋರು. ಅದರಲ್ಲಿ ಪಾತ್ರ ಮಾಡ್ಬೇಕಾದ್ರೆ ಕಲಾವಿದರಾಗಿರೋರು, ಅದರಲ್ಲಿ ಭೇದ ಭಾವ ಇರ್ತಿರ್ಲಿಲ್ಲ. ಅವರು ನೌಕರರು, ನಾನು ಅಧಿಕಾರಿ ಅನ್ನೋದಿರಲಿಲ್ಲ. ಅದು ಮಾತ್ರ ಚೆನ್ನಾಗಿತ್ತು. ಅದೊಂದು ನಮಗೆ ಶಿಂಷಾ ಕಲಾ ಸಂಘದಲ್ಲಿ ಅದೊಂದು ಒಳ್ಳೆಯ ಇದಿತ್ತು, ಭೇದ ಭಾವ ಇಲ್ದಂಗೆ ಎಲ್ಲ ಸಮಾನ ಮನೋಭಾವ ಇಟ್ಕೊಂಡು ಎಲ್ಲ ಕಲಾವಿದರು ಕೂಡ ಒಂದಾಗಿ ನಮ್ಮದೇ ಒಂದು ಕಾರ್ಯಕ್ರಮ ಅನ್ನೋ ರೀತಿ ನಡೀತಾಯಿದ್ರು. ವರ್ಷಕ್ಕೊಂದು ಕಾರ್ಯಕ್ರಮ ಮಾಡ್ತಾಯಿದ್ದು, ಒಂದೊಂದು ಸಲ ಎರಡೆರಡು ಕಾರ್ಯಕ್ರಮ ಮಾಡಿದ್ದೀವಿ. ಅದೇ ರೀತಿ ನಾಟಕ ಒಂದೇ ಅಲ್ಲ, ಸಾಮಾಜಿಕ ಚಟುವಟಿಕೆ ಕೂಡ ಅದರಲ್ಲಿ ಅಳವಡಿಸ್ಕೊಂಡಿದ್ದು. ಉದಾಹರಣೆಗೆ ಬರ ಪರಿಹಾರ ನಿಧಿಗೆ, ಮುಖ್ಯಮಂತ್ರಿಗಳ ಪರಿಹಾರ ನಿಧಿಗೆ ಲಕ್ಷಾಂತರ ರೂಪಾಯಿ TV9 ಅವ್ರನ್ನ ಕರೆದು ಅವ್ರ ಮುಖಾಂತರ ದೇಣಿಗೆ ಕೊಟ್ಟಿರೋದು, ಬರ ಪರಿಹಾರ ನಿಧಿಗೆ ಕೊಟ್ಟಿರೋದು ಹಲವಾರು. ಆಮೇಲೆ ಏನು ಮಾಡ್ತಿದ್ದು ಅಂದರೆ, ವರ್ಷಕ್ಕೊಂದು ಕಾರ್ಯಕ್ರಮ ಮಾಡೋ ಟೈಮಲ್ಲಿ ಎಲ್ಲರನ್ನು ಗುರುತು, ಎಲ್ಲ ಕ್ಷೇತ್ರದಲ್ಲೂ ಗುರುತಿಸಿ ಅವ್ರಿಗೆ ಸನ್ಮಾನ ಮಾಡ್ತಿದ್ದು. ಶಿಂಷಾಶ್ರೀ ಪ್ರಶಸ್ತಿ ಕೊಡ್ತಾಯಿದ್ದು. ಅದರಿಂದ ಒಂದು ವರ್ಷಕ್ಕೆ ಒಂದು 5-6 ಜನ ಪ್ರಶಸ್ತಿ ನೋಡು. ನಾವು ಸುಮಾರು ಒಂದು 10 ವರ್ಷಗಳ ಕಾಲ ನಾನು ಅಧ್ಯಕ್ಷನಾಗಿ ಇದ್ದೆ. 10 ವರ್ಷಗಳ ಕಾಲ ಒಂದು ಸುಮಾರು 50-60 ಜನಕ್ಕೆ ನಾವು ಪ್ರಶಸ್ತಿಗಳು ಕೊಟ್ಟು ಅವ್ರಿಗೆಲ್ಲ ಮನ್ನಣೆ ನೀಡಿ ಒಳ್ಳೆಯ ರೀತಿಯ ಪ್ರೋತ್ಸಾಹಗಳು ಕೊಡ್ತಾಯಿತ್ತು. ಹಾಗಾಗಿ ನಮ್ಮ ಶಿಂಷಾ ಕಲಾ ಸಂಘ ಒಳ್ಳೆಯ ಒಂದು ಕಲಾ ಸಂಸ್ಥೆಯಾಗಿ ನಾನು ಇರೋ ವರ್ಷದಿನ ಭಾಳ ಚೆನ್ನಾಗಿ ಒಳ್ಳೆಯ ಪ್ರವರ್ಧಮಾನದಲ್ಲಿ ಬೆಳವಣಿಗೆ ಕಾಣ್ತಾಯಿತ್ತು. ಆಮೇಲೆ ಅಷ್ಟಾಗಿ ನಡೀತಾ ಇರಲಿಲ್ಲ. ನಾನಿರೋ ವರ್ಷದಿನ ಚೆನ್ನಾಗಿ ನಡೀತು. ಕಲೆಗೆ ಒಳ್ಳೆಯ ಪ್ರೋತ್ಸಾಹ ಸಿಗ್ತಾಯಿತ್ತು. ಅದು ನನಗೆ ಆತ್ಮತೃಪ್ತಿ ಇದೆ.